ನಾನು ಅಪ್ಪಣ್ಣ ನಾಯ್ಕ ಅಂತ ಯಲ್ಕಾನ ಬಾಲೆಗುಲಿ ಮನೆಯಲ್ಲಿ ವಾಸವಾಗಿದ್ದ ಇದ್ದೇನೆ. ನನ್ನ ತಂದೆ ದಿವಂಗತ ರಾಮನಾಯ್ಕ್ ಮತ್ತು ತಾಯಿ ದಿವಂಗತ ಲಕ್ಷ್ಮೀ ಅಮ್ಮನವರ ಎಂಟು ಮಕ್ಕಳಲ್ಲಿ ಎರಡನೇ ಮಗನಾಗಿ ನಾನು ಹುಟ್ಟಿದೆ. ನನ್ನ ಗಂಡು ಮಕ್ಕಳಲ್ಲಿ ನಾನು ಹಿರಿಯವನಾಗಿ ನನಗೆ ಐದು ಜನ ತಮ್ಮ ನಾಲ್ಕು ಜನ ತಮ್ಮಂದಿರು ನನಗೆ ಸಿಕ್ಕಿದರು. ಎಂಟು ಜನ ಮಕ್ಕಳನ್ನು ತಂದೆಗೆ ತಾಯಿಗೆ ಸಾಕುವುದಕ್ಕೆ ಅಂದಿನ ದಿನಗಳಲ್ಲಿ ಕಷ್ಟ, ವಿದ್ಯಾಭ್ಯಾಸ ಕೊಡಿಸುವುದು ಕಷ್ಟ ಆದ ಕಾರಣ ನನ್ನ ವಿದ್ಯಾಭ್ಯಾಸವು ಏಳನೇ ಕ್ಲಾಸಿನಲ್ಲೇ ಕುಂಠಿತ ಆಯಿತು. ತಮ್ಮಂದಿರಾದರೂ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಎಂಬ ಉದ್ದೇಶದಿಂದ ತಂದೆ ಮತ್ತು ನಾನು ಅವಿಶ್ರಾಂತ ದುಡಿಮೆ ಫಲವಾಗಿ ಮತ್ತು ಸರ್ಕಾರದಿಂದ ಸಿಕ್ಕಿದಂಥ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ನನ್ನ ತಮ್ಮಂದಿರು ಒಳ್ಳೆಯ ಉದ್ಯೋಗವನ್ನು ಪಡೆಯುವಂತಹ ಭಾಗ್ಯ ಅವರಿಗಾಯಿತು. ಆದರೆ ನಾನು ಏಳನೇ ಕ್ಲಾಸಿನಲ್ಲಿ ಉತ್ತೀರ್ಣನಾಗಲಿಕ್ಕೂ ಸಾಧ್ಯವಾಗಲಿಲ್ಲ, ನನಗೆ ಅನುತ್ತೀರ್ಣನಾದೆ. ಬ್ರಾಹ್ಮಣರ ಮನೆಯಲ್ಲಿ ದುಡಿಯುತ್ತಾ ಎಷ್ಟೋ ದಿನಗಳಲ್ಲಿ ಕಷ್ಟದಿಂದ ಜೀವನವನ್ನು ಸಾಗಿಸ್ತಾ ಇದ್ದಂಥ ಸಮಯದಲ್ಲಿ ನನಗೇಕೋ ಅನಿಸಿತ್ತು, ನನಗೂ ಕೂಡ ಏನನ್ನಾದರೂ ಸಾಧಿಸಬೇಕು ಎಂಬಂಥ ಛಲ ನನ್ನಲ್ಲಿ ಬಂತು. ಆವಾಗ ನನಗೆ ಒಂದು ಹದಿನೆಂಟು ವರ್ಷ ಪ್ರಾಯ. ಆ ಸಂದರ್ಭದಲ್ಲಿ ನನಗೆ ಕಂಡದ್ದು, ನಮ್ಮ ಊರಿನಲ್ಲಿ ದೇವಿ BHANDARA ಅಂತ ಇಲ್ಲ, ಹಾಗೆ ಒಂದು ದೇವಿ BHANDARA ಮಾಡಬೇಕು ಅಂತ ನಿಧಾನವಾಗಿ ಒಂದೊಂದೇ ಸತ್ತಿಗೆ ಹಾಗೆ ಹೀಗೆ ಎಲ್ಲ ದೇವಿಗೆ ಭಂಡಾರಕ್ಕೆ ಬೇಕಾದಂಥ ಒಂದೊಂದು ಸಾಮಗ್ರಿಗಳನ್ನು ಮಾಡುತ್ತಾ ಬಂದೆ. ಅದು ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಪರಿಪೂರ್ಣ ಭಂಡಾರವಾಗಿ ಈಗ ಪರಿವರ್ತನೆ ಆಗಿದೆ. ನನ್ನ ಗುರುಗಳಾದಂಥ ದಿವಂಗತ ಮಾಲಿಂಗ ನಾಯ್ಕ್ ಉಪ್ಪಿನ ಉಪ್ಪಿನೆ ಇವರು ನನ್ನ ಗುರುಗಳು. ನಾನು ಅವರನ್ನು ದೇವರ ಸಮಾನ ಕಾಣುತ್ತಾ ಇದ್ದೆ. ಯಾಕೆಂದರೆ ಈ ಮಹ ದೇವಿ ಮಹಾಮಾಯಿಯವರ ಸಂಧಿಯನ್ನು ನನಗೆ ಉಪದೇಶ ಮಾಡಿದರು. ಈ ಸಂಧಿ ಉಪದೇಶ ಮಾಡಿದ್ದರಿಂದ ಅದರ ಮೂಲ ಕಥೆ ಏನು ಈ ಸಂಧಿಯಲ್ಲಿ ಬರುವಂಥ ಸರಿಯಾಗಿ ವಿವರವಾಗಿ ಸಂಧಿಯಲ್ಲಿ ಸಿಗುವುದಿಲ್ಲ. ನಮ್ಮ ರಿಸರ್ವೇಷನ್ ಹೋದಂಥ ಸಮಯ ಆವಾಗ ನಮ್ಮ ಎಮ್ ಎಲ್ ಎಗಳು ನಮ್ಮ ಸಂದರ್ಶನಕ್ಕೆ ಬಂದರು. ಕಾಸರಗೋಡಿನ ಗೆಸ್ಟ್ ಹೌಸಿನಲ್ಲಿ ಕುಳಿತು ಮಾತನಾಡುವಾಗ ಹೇಳಿದರು, ನೀವು ಹಂದಿ ಪೂಜೆ ಮಾಡ್ತೀರಾ, ಹಂದಿ ಕಡಿದು ಪೂಜೆ ಮಾಡ್ತೀರಾ, ನಿಮಗೆ ಕುರಿ ಆಗುವುದಿಲ್ಲ, ಆಡಾಗುವುದಿಲ್ಲ, ಅದೆಲ್ಲ ಯಾಕೆ ನೀವು ಹಂದಿಯನ್ನೇ ಕಡಿಯುತ್ತೀರಿ? ನಿಜವಾಗಿ ನನಗೂ ಅವತ್ತು ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದೇ ನನಗೊಂದು ಹಠವಾಗಿ ಬಂತು. ಇವರಿಗೆ ನಮ್ಮ ತಂದೆ ತಾಯಿಗಳು ಮಾಡ್ತಾ ಇದ್ದರು, ಹಿರಿಯರು ಮಾಡ್ತಾ ಇದ್ದರು, ನಾವು ಮಾಡ್ತೇವೆ. ಹಾಗೆ ನನ್ನ ತಮ್ಮ ಬಿ ಜಿ ನಾಯಕರು ಹೇಳಿದರು, ಇದಕ್ಕೆ ನೀವು ಮೂರು ದಿನದಲ್ಲಿ ಉತ್ತರ ಕೊಡಬೇಕು ಅಂತ. ಹಾಗೆ ನಾನು ಸಂಜೆ ಸ್ನಾನ ಮಾಡಿ ದೇವರ ಧ್ಯಾನ ಮಾಡಿ ಮಲಗಿದೆ. ಮೂರು ದಿನ ನಿರಂತರ ಇದೇ ಮಾಡಿದೆ. ಆವಾಗ ನನಗೆ ಜ್ಞಾನೋದಯ ಕೊಟ್ಟದ್ದು ದೇವಿ, ನೀನು ಸಂಧಿ ಆಧಾರದಲ್ಲಿ ಮುಂದುವರಿಸು, ಆವಾಗ ನಿನಗೆ ಅದೆಲ್ಲ ಸರಿ ಬರ್ತದೆ ಅಂತ. ಹಾಗೆ ಸಂಧಿಯಲ್ಲಿ ನಮ್ಮದು ಸತಸು ಸತಧರ್ಮದರಿಯ ಪೈಲಡಿ ಬಡಲೆ ಸಂಖ್ಯೆ ಸೂರು ದೈತ್ಯ ಅಂತ ಹೇಳ್ತಾರೆ, ಸಂಧಿಯಲ್ಲಿ ಬರ್ತದೆ. ಅದರ ಆಧಾರ ಮೇಲೆ ಶುರು ಮಾಡಿದೆ. ಹಾಗೆ ಇನ್ನು ಚರಿತ್ರೆಯನ್ನು ವಿವರಿಸುವುದಾದರೆ, ಆರುನೂರು ವರ್ಷಗಳ ಹಿಂದೆ ನಮ್ಮ MAHARASTRA ದ ಸಂಸ್ಥಾನದಲ್ಲಿ ರತ್ನಗಿರಿ, ಧವಳಗಿರಿ, ಉದಯಗಿರಿ ಎಂಬಂಥ ಪರ್ವತ ಶ್ರೇಣಿಗಳಿದ್ದವು. ಆ ವನ ಪ್ರದೇಶಗಳಲ್ಲಿ ಕಾಡುವಾಸಿಗಳಾಗೆ ಜೀವಿಸುತ್ತಿದ್ದುದು ಮರಾಠಿಗರು. ಅವರಿಗೆ ನೆಲೆ ಇರಲಿಲ್ಲ. ಸಣ್ಣ ಸಣ್ಣ ಬೀಡಾರಗಳನ್ನು, ಅಲ್ಲೇ ಸೋಗೆ ಮನೆಗಳನ್ನು, ಸೊಪ್ಪಿನ ಮನೆಗಳನ್ನು ಕಟ್ಟಿ ಅಲ್ಲಲ್ಲಿ ಜೀವನ ಮಾಡ್ತಾ ಇದ್ದರು. ಅವರ ಮುಖ್ಯ ಕಸಬು ಏನೆಂದರೆ ಮೃಗಬೇಟೆ ಮತ್ತು ಮೀನು ಹಿಡಿದು ಜೀವನವನ್ನು ಸಾಗಿಸ್ತಾ ಇದ್ದರು. ಅವರಿಗೆ ಕೃಷಿ ಮಾಡಿದರೆಲ್ಲ ಹಂದಿ, ಮೊಲ, ಇಲಿ ಇದೆಲ್ಲ ತಿಂದು ಹೋಗುವಂಥ ಸಂದರ್ಭ. ಆ ಕಾಲದಲ್ಲಿ ಒಬ್ಬ ಆ ಊರಿನಲ್ಲಿ ಸೊಂಟದಿಂದ ಕೆಳಗೆ ಅವನಿಗೆ ಎರಡು ಕಾಲು ಸ್ವಾಧೀನ ಇರಲಿಲ್ಲ, ಅಂಗವಿಕಲನಾಗಿದ್ದ. ಈ ಅಂಗವಿಕಲನಿಗೆ ಇಬ್ಬರು ಮಕ್ಕಳಿದ್ದರು, ಹೆಂಡತಿದ್ದರು. ಆದರೆ ಅವನಿಗೆ ಈ ಮಕ್ಕಳನ್ನು ಸಾಕುವುದೇ ದೊಡ್ಡ ಸಮಸ್ಯೆಯಾಗಿ ಹೋಯಿತು. ಅವನಿಗೆ ಬೇಟೆಯಾಡಲಿಕ್ಕೆ ಆಗುವುದಿಲ್ಲ, ಮೀನು ಹಿಡಿಯುವುದಕ್ಕೂ ಆಗುವುದಿಲ್ಲ. ಮತ್ತು ಅವನೇನಾದರೂ ಅಗೆದು ಕೃಷಿ ಮಾಡಿದರೆ, ಮರಗೆಣಸ ತರಕಾರಿ ಏನಾದರೂ ಮಾಡಿದರೆ ಈ ಮೃಗಗಳೆಲ್ಲ ಬಂದು ತಿಂದು ಇವನಿಗೆ ಏನು ಸಿಗದಂತೆ ಆಗುತ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಎಷ್ಟು ಅನ್ಯರಲ್ಲಿ ಕೇಳಿ ಜೀವನ ಸಾಗಿಸುವುದು ಎಂಬಂಥ ಸಂದರ್ಭದಲ್ಲಿ ಅವ ಯೋಚಿಸಿದ, ನನಗಿದರಿಂದ ಪ್ರಯೋಜನ ಇಲ್ಲ, ನಾನು ಎಲ್ಲಿಯಾದರೂ ಹೋಗಿ ಆತ್ಮಹತ್ಯೆ ಮಾಡಬೇಕೇ ವಿನಃ ಜೀವನವನ್ನು ಮುಂದುವರಿಸುವುದಕ್ಕೆ ನನ್ನ ಸಾಧ್ಯ ಇಲ್ಲ ಅಂತ ಯೋಚಿಸಿದ. ಅವನಿಗೆ ವಿಷ ತಂದು ಕೊಡುವವರು ಯಾರೂ ಇಲ್ಲ. ನೇಣು ಬಿಗಿದು ಸಾಯಬೇಕೆಂದರೆ ಮರಕ್ಕೆ ಹತ್ತಲಿಕ್ಕೆ ಅವನಿಂದ ಸಾಧ್ಯ ಇಲ್ಲ. ಏನು ಮಾಡುವುದು ಅಂದರೆ ತೆವಳುತ್ತಾ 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 ಗುಡ್ಡದ ಪ್ರದೇಶದಲ್ಲಿ ಮುಂದುವರಿದ. ಮುಂದುವರಿದು ಮುಂದುವರಿದು ಗುಡ್ಡದ ಸುತ್ತ ತುದಿಗೆ ಎತ್ತುವಾಗ ಅಲ್ಲಿ ಒಂದು ನೀರಿನ ಜರಿ ಪ್ರಪಾತ, ಅಲ್ಲಿ ಕೆಳಗೆ ದೊಡ್ಡ ಆಳವಾದಂಥ ಹೊಂಡ.
ಆ ನೀರು ಬೀರುವಂತಹ ಸ್ಥಳ ಕಂಡಾಗ ಅವನಿಗೆ ಸಂತೋಷ ಆಯಿತು. ಇನ್ನು ಕೆಳಗೆ ಬಿದ್ದರೆ ಸಾಯುವುದು ಖಂಡಿತ, ಬೇರೆ ಯಾವ ದಾರಿ ಇಲ್ಲ, ಇಲ್ಲಿಂದ ಕೆಳಗೆ ಉರುಳುತ್ತೇನೆ ನಾನು ಅಂತ ಅವ ಮನಸ್ಸು ಮಾಡಿ ಪಕ್ಕನೆ ಅಲ್ಲಿಂದ ಜಾರಿ ಕೆಳಗೆ ಹಾರಿಯೇ ಬಿಟ್ಟ. ಆ ಸಂದರ್ಭದಲ್ಲಿ ಅಲ್ಲಿ ಕೆಳಗಡೆಯಿಂದ ಒಂದು ಅಜಾನುಬಾಹು ಒಬ್ಬ ಕಾಲಪುರುಷ ಇವನನ್ನು ಹಿಡ್ಕೊಂಡ. ಹಿಡ್ಕೊಂಡು ಏನು ಇವನಿಗೆ ತಾಗದ ಹಾಗೆ ರಕ್ಷಣೆ ಕೊಟ್ಟ. ಆಗ ಇವ ಕೇಳಿದ, ನನ್ನನ್ನು ಇನ್ನೂ ನೀನು ಬದುಕಿಸ್ತೀಯಪ್ಪ, ಯಾಕೆ ನನಗೆ ಸಾಕಾಗಿದೆ, ನನಗೆ ಸಾಯ್ಬೇಕಿತ್ತು, ನೀನು ಯಾಕಾಗಿ ನನ್ನನ್ನು ಇಲ್ಲಿ ಉಳಿಸಿದ್ಯಾ ಅಂತ ಕೇಳಿದ. ಆಗ ಆ ಅಜಾನುಬಾಹು ವ್ಯಕ್ತಿ ಹೇಳ್ತಾನೆ, ನೀನು ಸಾಯುವವನಲ್ಲ, ಸಾಯಲಿಕ್ಕಿಲ್ಲ, ನಿನ್ನಿಂದ ಅನೇಕ ಕೆಲಸಗಳಾಗಲಿಕ್ಕೆ ಉಂಟು. ನಾನು ನೀನು ಆರಾಧಿಸುವಂತಹ ಭೈರವನೆಂಬ ಸಾಕ್ಷಾತ್ ಶಿವನೇ ಭೈರವನಾಗಿ ಬಂದಿದ್ದೇನೆ, ನಿಮ್ಮನ್ನು ರಕ್ಷಣೆ ಮಾಡೋದಕ್ಕಾಗಿ ಬಂದಿದ್ದೇನೆ ಅಂತ ಅಭಯ ಕೊಡ್ತಾನೆ. ನೀನು ಹೆದರಬೇಡ, ನೀನಿನ್ನು ಮುಂದೆ ಹೋಗು, ನಿನ್ನ ಮನೆ ಹತ್ತಿರದಲ್ಲಿ ಕೃಷಿ ಮಾಡು. ಕೃಷಿ ಮಾಡಿ ಅದರಲ್ಲಿ ಇನ್ನು ನನ್ನನ್ನು ಸ್ಮರಣೆ ಮಾಡಿ ಕೃಷಿ ಮಾಡಿದರೆ ನಿನಗೆ ಯಾವ ದುರಿತವೂ ಬರುವುದಿಲ್ಲ, ಅದನ್ನು ಪ ಮೃಗ ಪಕ್ಷಿಗಳು ತಿನ್ನುವುದಿಲ್ಲ, ಎಲ್ಲ ನಿನಗೆ ಸಿಗ್ ಸಿಗುವ ಹಾಗೆ ಆಗ್ತದೆ. ಹಾಗೆ ಆಗಬೇಕಿದ್ದರೆ ನೀನು ಒಂದು ಒಮ್ಮೆ ಮಾಡಿದಂತಹ ಕೃಷಿ ನಿನಗೆ ಸರಿಯಾಗಿ ಫಸಲು ಸಿಕ್ಕಿತು ಅಂತಾದರೆ ನೀನು ಏನು ಮಾಡಬೇಕೆಂದರೆ, ಒಂದು ಕಾಸರ್ಕನ ಮರದ ಬುಡದಲ್ಲಿ ಸ್ವಚ್ಛಗೊಳಿಸಿ ಆ ಸ್ಥಳದಲ್ಲಿ ಎರಡು ಕಲ್ಲುಗಳನ್ನು ಹಾಕು. ಕಲ್ಲುಗಳನ್ನು ಹಾಕಿ ಅದರಲ್ಲಿ ಗುಡ್ಡೆ ಕೇಪಳೆ ಹೂಗಳನ್ನು ಇದನ್ನೆಲ್ಲ ತಂದು ಆ ಕಲ್ಲಿಗೆ ಇದು ಮಾಡು. ಮತ್ತೆ ನೀನು ಹೋಗಬೇಕಾದ್ದು ನೇರ ತೋಡಿಗೆ ಹೋಗಬೇಕು. ತೋಡಿಗೆ ಹೋಗಿ ಒಂದು ಏಡಿಯನ್ನು ಹಿಡಿದು ತರಬೇಕು. ಏಡಿಯನ್ನು ಹಿಡಿದು ತಂದು ಅದನ್ನು ತರಗೆಲೆ ಹಾಕಿ ಸುಡಬೇಕು. ಸುಟ್ಟು ಅದರ ಮಾಂಸವನ್ನು ತ ತೆಗೆದಿಡಬೇಕು. ತೆಗೆದಿಟ್ಟು ನಂತರ ಏನು ಮಾಡಬೇಕು ಅಂದರೆ ಸ್ವಲ್ಪ ಗುಡ್ಡ ಕೇಪುಲುಗಳನ್ನೆಲ್ಲ ತರಬೇಕು. ಒಂದು ಸ್ವಲ್ಪ ನೀನು ಉರಿಸುವಂಥ ಎಣ್ಣೆ ಯಾವುದೇ ಇರಲಿ, ಆ ಎಣ್ಣೆಯನ್ನು ಒಂದು ದೀಪ ಹಚ್ಚಿ ಆ ಒಂದು ಕಲ್ಲಿನ ಮೇಲೆ ಇಡು. ಮತ್ತು ನೀನು ಮಾಡಿದಂಥ ಹುರುಳಿ ಆಗಲಿ ಯಾವುದಾದರೂ ಧಾನ್ಯ, ಹುರುಳಿ ಇಲ್ಲೆಲ್ಲ ಹೆಚ್ಚಾಗಿ ಹುರುಳಿಯನ್ನು ಉಪಯೋಗಿಸ್ತಾರೆ. ಕೆಲವು ಕಡೆಗಳಲ್ಲಿ ಬೇರೆ ತೊಗರಿಗಳನ್ನೆಲ್ಲ ಮಾಡ್ತಾರೆ. ತೊಗರಿ ಯಾವ ಕೃಷಿ ಮಾಡಿದರೂ ತೊಗರಿ ಆಗಲಿ ಹುರುಳಿಯನ್ನು ಕೂಡ ಅದರ ಕೊಂಬಿನ ಸಮೇತ ಸುಡಬೇಕು, ಮತ್ತೆ ಸುಳಿಬೇಕು. ಅಂದರೆ ಅದು ಒಳಗೆ ಬೇಯ್ತದೆ.
ಅದರ ಕೊಂಬು ಮೇಲ್ಗಡೆ ಕವರಿದ್ದುದು ಅದನ್ನು ಇದು ಏನಾದರೂ ಒಣ ತರಗಲೆ ಹಾಕಿ ಸುಟ್ಟರೆ ಅದರ ಒಳಗಿನ ಬೀಜ ಬೇಯಿ ಬೆಂದಿರ್ತದೆ. ಅದನ್ನು ಒಂದು ಯಾವುದಾದ್ರೂ ಒಂದು ಪಾತ್ರದಲ್ಲಿ, ಮಡಿಕೆ ಪಾತ್ರವೋ ಅಲ್ಲ ಗೆರಟೆಯೋ ಏನಾದರೂ ಸಿಕ್ಕಿದಲ್ಲಿ ನೀರಿನಲ್ಲಿ ಹಾಕಿಡು. ನೀರಿನಲ್ಲಿ ಹಾಕಿಟ್ಟು ಸಂಜೆ ಹೊತ್ತಿನಲ್ಲಿ ಹೋಗು, ಸೂರ್ಯ ಮುಳುಗಲಿಕ್ಕಾಗುವ ಹೋಗಲ್ಲಿಗೆ ಕಲ್ಲಾಕಿದಂಥ ಸ್ಥಳಕ್ಕೆ. ಅಲ್ಲಿಗೆ ಹೋಗಿ ಬಲಭಾಗದಲ್ಲಿದ್ದಂಥ ಕಲ್ಲಿಗೆ ದೀಪವನ್ನಿಡು, ಎಡಭಾಗದಲ್ಲಿರುವಂಥ ದೀಪ ಕಲ್ಲಿಗೆ ನೀನು ತಂದಂಥ ಏಡಿ ಮಾಂಸವಾಗಲಿ ಹುರುಳಿಯನ್ನೆಲ್ಲ ನನಗೆ ಅಂತ ಸಮರ್ಪಣೆ ಮಾಡು. ಆ ಕಲ್ಲಿಗೆ ಸಮರ್ಪಣೆ ಮಾಡಿ ಅದರ ಮೇಲೆ ಹಾಕು. ಕೇಪಲೆ ಹೂವಿನಿಂದ ಸಮರ್ಪಣೆ ಮಾಡಿದರೆ ಅದು ನನಗೆ ತೃಪ್ತಿದಾಯಕವಾಗುತ್ತದೆ. ಹೀಗೆ ಮಾಡಿದರೆ ನೀನು ನಿನ್ನ ಮಕ್ಕಳು ಒಳ್ಳೆಯವರಾಗುತ್ತಾರೆ, ಮತ್ತೆ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಅಂತ ಹೇಳಿದ ಮಾತ್ರ ಮಾತ್ರ ಅಲ್ಲ, ನಾನು ಈಗ ಅದೃಶ್ಯನಾದರೂ ಕೂಡ ಇನ್ನು ಮುಂದೆ ನಿನಗೇನಾದರೂ ಕಷ್ಟ ಬಂದ ಕಾಲದಲ್ಲಿ ನೀನು ನನ್ನನ್ನು ಸ್ಮರಿಸಿಕೋ, ಆಗ ನಾನು ಬಂದೇನು ಅಂತ ಒಂದು ಅಭಯವನ್ನು ಹೇಳಿ ಈ ಅಜಾನುಬಾಹು ಭೈರವ ಅದೃಶ್ಯನಾಗ್ತಾನೆ. ಹಾಗೆ ಮನೆಗೆ ಬಂದಂಥ ಇವ ಸಂತೋಷದಿಂದ ಹೇಳ್ತಾನೆ, ಇನ್ನು ಹೆದರಬೇಕಾಗಿಲ್ಲ, ನನಗೆ ಹೀಗೆ ಹೀಗೆ ಆಯಿತು ಅಂತ ಹೆಂಡತಿ ಮಕ್ಕಳ ಹತ್ರ ಹೇಳ್ತಾನೆ. ಎಲ್ಲ ಕೃಷಿ ಎಲ್ಲ ಮಾಡಬೇಕು ಅಂತ ಎಲ್ಲ ಆಗಿದ್ದು ಇದು ಎಲ್ಲ ಮಾಡ್ತಾನೆ. ಮಾಡಿ ಎಲ್ಲ ಫಸಲೆಲ್ಲ ಸರಿಯಾಗಿ ಬಂತು. ಈ ಫಸಲನ್ನು ಇನ್ನು ಏನು ಮಾಡೋದು, ಇದಕ್ಕೆ ಉಪಯೋಗಿಸಬೇಕಲ್ಲ ಅಂತ ಅವ ಸರಿಯಾದ ಸಮತಟ್ಟಾದಂಥ ಕಾಸರ್ಕನ ಮರದ ಬುಡಕ್ಕೆ ಹೋಗ್ತಾನೆ. ಎರಡು ಕಲ್ಲಾಕ್ತಾನೆ. ಕಲ್ಲಾಕಿ ಈ ಏಡಿಯನ್ನು ತೋಡಿಂದ ಹೋಗಿ ಮೆಲ್ಲನೆ ಹೋಗಿ ತರುತ್ತಾನೆ. ಅದನ್ನು ಸುಟ್ಟು ಅವನು ಮಾಡಿದಂತಹ ಹುರುಳಿ ಬೀಜವನ್ನೆಲ್ಲ ಬೇಯಿಸಿ ನೀರಿನಲ್ಲಿ ಹಾಕಿ ನೆನೆಸಿ ಅದನ್ನೆಲ್ಲ ತೆಕ್ಕೊಂಡು ಸಂಜೆ ಹೊತ್ತಿಗೆ ಅಲ್ಲಿಗೆ ಹೋಗ್ತಾನೆ. ಮತ್ತು ಅದನ್ನೆಲ್ಲ ಸಮರ್ಪಣೆ ಮಾಡ್ತಾನೆ. ಕಾಲಕ್ರಮೇಣ ಕಾಡು ಕೋಳಿಗಳೆಲ್ಲ ಅವನಿಗೆ ಕಾಣ ಸಿಗುತ್ತದೆ. ಈ ಕಾಡು ಕೋಳಿಗಳನ್ನೆಲ್ಲ ಅಲ್ಲಿ ಆ ಕಲ್ ಕಲ್ಲಿಗೆ ಕಟ್ಟು ಮಾಡ್ತಾನೆ ಕಟ್ಟು ಮಾಡ್ತಾನೆ ಅದರ ಮಾಂಸವನ್ನು ಬೇಯಿಸ್ತಾನೆ, ಕಲ್ಲಿಗೆ ಸಮರ್ಪಣೆ ಮಾಡ್ತಾನೆ. ಹಾಗೆ ಮಾಡುತ್ತಾ ಬಂದವ ಬಂದಾಗುವಾಗ ಅವನ ಮನೆ ತುಂಬ ಕೃಷಿ ಮಾಡಿದರಲ್ಲಿ ಅವನಿಗೆ ಬೇಕಾದ್ದೆಲ್ಲ ಆಯಿತು. ಅವನಿಗೆ ಮರಗೆಣಸಾಗಲಿ, ರಾಗಿ ಆಗಲಿ, ಜೋಳ ಆಗಲಿ, ಮನೆ ತುಂಬ ಎಲ್ಲ ಸಹ ತುಂಬಿ ಬಂತು. ಆವಾಗ ಈ ಸರಿಯಾಗಿದ್ದಂತಹ ವ್ಯಕ್ತಿಗಳಿದ್ದಾರಲ್ಲ, ಇವನನ್ನು ದೂರ ಮಾಡಿದವರು, ಅವರ ಕೇಳ್ತಾರೆ, ಇದು ಎಂಥದ್ದು ಮಾರ್ರೆ, ಇದಿಷ್ಟು ನೀನು ಮುಂದುವರಿಬೇಕು ಅಂತಾದರೆ ನಿನಗೆ ಬಂದಂಥ ಸಂಗತಿ ಏನಿದು? ಆಗ ಹೇಳ್ತಾನೆ, ನೀವು ಹೆದರಬೇಡಿ, ನಾನು ನಾವೆಲ್ಲ ಒಟ್ಟಾಗಿ ಹೋಗುವ ಸಂಜೆ ಹೊತ್ತಿಗೆ, ನೀವೆಲ್ಲ ನನ್ನೊಟ್ಟಿಗೆ ಬನ್ನಿ, ನಿಮಗೆ ಸಿಕ್ಕಿದರೆ ಕಾಡು ಕೋಳಿಯ ಹಂದಿಯ ಏನಾದರೂ ಪಕ್ಷಿ ಮೃಗ ಪಕ್ಷಿಗಳೇನಾದರೂ ಸಿಕ್ಕಿದರೆ ಅದನ್ನೆಲ್ಲ ಹಿಡ್ಕೊಂಡು ಬನ್ನಿ, ನನಗೆ ಭೈರವ ಸಿಕ್ಕಿದ್ದಾನೆ, ಅವನಿಗೆ ಆರಾಧನೆ ಮಾಡುತ್ತಾ ಬಂದಿದ್ದೇನೆ ನಾನು, ಆದ್ದರಿಂದಾಗಿ ನನಗೆ ಹೀಗೆಲ್ಲ ಮುಂದುವರಿಯುತ್ತಾ ಬಂದೆ ನಾನು ಅಂತ ಹೇಳ್ತಾನೆ. ಆ ಬಳಿಕ ಆ ಊರಿನ ಆ ತಾಂಡದವರೆಲ್ಲ ಹತ್ತಿರದವರೆಲ್ಲ ಸೇರಿ ಹೀಗೆ ದಿನ ವಾರಕ್ಕೊಮ್ಮೆ ಮಂಗಳವಾರ, ಶುಕ್ರವಾರ ಹೀಗೆಲ್ಲ ಅಲ್ಲಿಗೆ ಹೋಗಿ ಭೈರವನ ಸೇವೆ ಮಾಡುತ್ತಾ ಬಂದರು. ಅವರೆಲ್ಲರೂ ಒಂದು ಸರಿದಾರಿಗೆ ಬಂದರು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಅಲ್ಲಿ ಒಂದು ಹಂದಿ ಉಪದ್ರ, ಭಯಂಕರ ವಿಪರೀತದ ಒಂದು ಹಂದಿ ಬಂತು.